ಸ್ನೇಹಿತರೆ, ಏಪ್ರಿಲ್ 22 ಭಾರತಕ್ಕೆ ಒಂದು ಕರಾಳ ದಿನ ಅಂತಾನೆ ಹೇಳಬಹುದು. ಏಪ್ರಿಲ್ 22ರ ಮಂಗಳವಾರದಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಕ್ಕೆ ಅಂತ ಬಂದ ಮುಗ್ಧ ಭಾರತೀಯರ ಮೇಲೆ ನಡೆದಂತಹ ಗುಂಡಿನ ದಾಳಿಯ ಹಿಂದೆ ಪಾಕಿಸ್ತಾನದ ರಕ್ಕಸ ಕೈ ಇರುವಂಥದ್ದು ಗೊತ್ತಾಗಿದೆ. ಹೀಗಾಗಿ ಭಾರತ ಪಾಕ್ ವಿರುದ್ಧ ಡಿಪ್ಲೊಮ್ಯಾಟಿಕ್ ವೇ ಅಥವಾ ರಾಜತಾಂತ್ರಿಕವಾಗಿ ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಎರಡೂ ದೇಶಗಳ ನಡುವೆ ಯುದ್ಧದ ಭೀತಿ ಆವರಿಸಿದ್ದು, ಎರಡೂ ಕಡೆ ಸೇನೆಗಳು ರೆಡಿಯಾಗಿ ನಿಂತಿವೆ. ಇದರ ನಡುವೆ ಹದ್ದು ಮೀರಿ ವರ್ತಿಸ್ತಾ ಇರುವಂತಹ ಪಾಕ್ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಗುಂಡಿನ ದಾಳಿಯನ್ನು ನಡೆಸಿದೆ. ಭಾರತ ಕೂಡ ಇದಕ್ಕೆ ತಕ್ಕ ಉತ್ತರವನ್ನ ಕೊಟ್ಟಿದೆ. ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಕೂಡ ಹಲವಾರು ಪಾಕಿಸ್ತಾನಿ ಪೋಸ್ಟ್ಗಳಿಂದ ರಾತ್ರಿ ಇಡೀ ಗುಂಡಿನ ದಾಳಿ ನಡೆದಿದೆ. ಇದಕ್ಕೆ ಭಾರತೀಯ ಸೇನೆಯು ಕೂಡ ಪ್ರತಿದಾಳಿಯನ್ನು ನಡೆಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನಿ ಸೇನೆಯು ಗಡಿಯಲ್ಲಿ ಸಣ್ಣ ಶಸ್ತ್ರಾಸ್ತ್ರಗಳನ್ನು ಹಾರಿಸಿದೆ. ಈ ವೇಳೆ ನಮ್ಮ ಪಡೆಗಳು ಪ್ರತಿದಾಳಿಯನ್ನು ನಡೆಸಿದವೆ. ಸದ್ಯ ಈ ಬಗ್ಗೆ ಹೆಚ್ಚಿನ ವಿವರಗಳನ್ನು ಖಚಿತಪಡಿಸಿಕೊಳ್ಳಲಾಗ್ತಾ ಇದೆ. ಈ ಒಂದು ಘಟನೆಯ ಬಗ್ಗೆ ಇನ್ನಷ್ಟೇ ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಇನ್ನು ಈ ದಾಳಿಯಲ್ಲಿ ಯಾವುದೇ ರೀತಿಯಾದ ಸಾವು ನೋವುಗಳು ಸಂಭವಿಸಿಲ್ಲ ಅನ್ನುವಂಥದ್ದನ್ನ ಸೇನಾಧಿಕಾರಿಯೊಬ್ಬರು ಹೇಳಿದ್ದಾರೆ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಂತಹ ಭಯೋತ್ಪಾದಕ ದಾಳಿಯು ಎರಡೂ ದೇಶಗಳ ನಡುವೆ ಹೊಸದಾದ ಬಿಕ್ಕಟ್ಟನ್ನ ಹುಟ್ಟುಹಾಕಿದೆ. ಆದರೆ ಪಾಕಿಸ್ತಾನದ ಅಟ್ಟಹಾಸ ಇಲ್ಲಿಗೆ ಮುಗ್ದಿಲ್ಲ ಅನ್ನುವಂತೆ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಈ ಘಟನೆ ನಡೆದ, ಅಂದ್ರೆ ಏಪ್ರಿಲ್ 22ರಂದು ನಡೆದಂತಹ ಘಟನೆಯ ನಂತರ ಕೆಲವೇ ದಿನಗಳ ಅಂತರದಲ್ಲಿ ಈ ಒಂದು ಗುಂಡಿನ ಚಕಮಕಿ ನಡೆದಿದೆ. ಅಂದಹಾಗೆ ಮೊನ್ನೆ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ದಾಳಿಗೆ ಪಾಕಿಸ್ತಾನದ ಒಂದು ಕುಮ್ಮಕ್ಕು ಇರುವಂಥದ್ದು ಗೊತ್ತಾಗಿದೆ. ಹೀಗಾಗಿ 6 ದಶಕಗಳ ಹಳೆಯದಾದ ಸಿಂಧೂ ಜಲ ಒಪ್ಪಂದವನ್ನ ಈ ಕೂಡಲೇ ಸ್ಥಗಿತಗೊಳಿಸಲಾಗ್ತದೆ ಅಂತ ಹೇಳಿ ಭಾರತ ಸರ್ಕಾರ ಹೇಳಿದೆ. ಹಾಗೆ ಅಟಾರಿ ಭೂ ಸಾರಿಗೆ ಪೋಸ್ಟ್ ಅನ್ನ ತಕ್ಷಣವೇ ಮುಚ್ಚುವಂತೆ ಕೂಡ ಭಾರತ ಸರ್ಕಾರ ಘೋಷಣೆಯನ್ನ ಮಾಡಿದೆ. ಇಷ್ಟಲ್ಲದೆ ಇನ್ನೂ ಹಲವಾರು ರೀತಿಯ ಕಠಿಣ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಇನ್ನು ಭಾರತ ಸರ್ಕಾರ ಕೂಡ ಬೇರೆ ಬೇರೆ ರೀತಿಯ ಪ್ಲಾನ್ ಅನ್ನ ಮಾಡಿ ಪಾಕಿಸ್ತಾನವನ್ನ ರಾಜತಾಂತ್ರಿಕವಾಗಿ ಕಟ್ಟಿಹಾಕುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಆದರೆ ಭಾರತದ ಜನರಿಗೆ ಇಷ್ಟು ಸಾಕಾಗ್ತಾ ಇಲ್ಲ. ಭಾರತದ ಮುಗ್ಧ ಜನರ ತಲೆಯನ್ನ ಉರುಳಿಸಿದಂತಹ ಪಾಕಿಸ್ತಾನಿ ಭಯೋತ್ಪಾದಕರ ತಲೆ ಉರುಳಬೇಕು ಅನ್ನುವಂಥದ್ದು ಭಾರತದಲ್ಲಿ ಕೇಳಿ ಬರ್ತಾ ಇರುವಂತಹ ಆಗ್ರಹವಾಗಿದೆ.